ನಮಸ್ಕಾರ ನನ್ನ ಎಲ್ಲ ರೈತ ಮಿತ್ರರಿಗೆ ಹಾಗೂ ರೈತ ಬಾಂಧವರಿಗೆ Khillar Premi Karnataka channel ವತಿಯಿಂದ ವಿನೋದ್ ನಾಯಕ್ ಮಾತನಾಡುವುದು. ಇವತ್ತಿನ ಚಿತ್ರೀಕರಣದಲ್ಲಿ ನಾವು ನೋಡುತ್ತಿರುವ ಕೋಡ್ಮುರ್ಕ್ ಸೋನ್ಯಾ ಕಾಗ್ನೇರಿ ಹೋರಿ. ಈ ಹೋರಿ ಅಂದ ಚಂದವನ್ನು ನಾವು ನೋಡಲು ಕಾಗ್ನೇರಿ ಗ್ರಾಮಕ್ಕೆ ಒಂದು ಸಲ ಭೇಟಿ ನೀಡಲೇಬೇಕು. ತಾಲೂಕು ಜತ್, ಜಿಲ್ಲಾ ಸಾಂಗ್ಲಿ. ಈ ಖಿಲಾರಿ ಹೋರಿಯು ನಮಗೆ ಅತ್ಯಂತ ಸುಂದರವಾಗಿ ಕಾಣಬಹುದು. ಈ ಹೋರಿಯನ್ನು ಉಪಯೋಗ ಮಾಡುತ್ತಾರೆ ಆಕಳ ಮೇಲೆ ಬಿಡಲು. ಒಂದು ಆಕಳಿಗೆ 2000 ದರವನ್ನು ತೆಗೆದುಕೊಳ್ಳುತ್ತಾರೆ ಎಂದು ನಮಗೆ ತಿಳಿಸಿದ್ದಾರೆ. ಹಾಗೆ ಈ ಹೋರಿಯ ಮೈಕಟ್ಟು ನೋಡಿದರೆ ತುಂಬ ಅಂದ ಚಂದವಾಗಿ ಹಾಗೂ ನೋಟ ತುಂಬ ಸುಂದರವಾಗಿದೆ ಎಂದು ಹೇಳಬಹುದು. ಅತ್ಯಂತ ದಷ್ಟಪುಷ್ಟವಾದ ಮೈಕಟ್ಟು, ಹಾಗೆ ಕಾಲು, ಕೈಯು, ಕೊಳ್ಳು ಆದಂತಹ ಜಾತಿವಂತ ಹೋರಿ ಎಂದು ಹೇಳಬಹುದು. ಈ ಹೋರಿಯ ಕಡೆ ನಮ್ಮ ಎಲ್ಲ ಖಿಲಾರಿ ದನಗಳನ್ನು ತುಂಬಿಸಲು ಹೇಳುತ್ತೇವೆ. ಹಾಗೆ ಅತ್ಯಂತ ಸುಂದರವಾದಂತಹ ಖಿಲಾರಿ ಬೀಜದ ಹೋರಿ ಎಂದೇ ಹೇಳಬಹುದು. ಈ ಹೋರಿಯ ಮಾಲಕರ ಹೆಸರಾದಂಥ ಬಸಪ್ಪ ಮೇಡೆದಾರ್. ಈ ಹೋರಿಯ ಮಾಲಕರ ಹೆಸರು ಬಸಪ್ಪ ಮೇಡೆದಾರ್. ಹಾಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅವರ ಮೊಬೈಲ್ ನಂಬರನ್ನು ನಾವು ಕೆಳಗಡೆ ಕೊಟ್ಟಿರುತ್ತೇವೆ, ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಹಾಗೆ Khillar Premi Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. Khillar Premi Karnataka. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ಯಾವೂರ?
ಕಾಗ್ನೇರಿ ರೀ.
ಕಾಗ್ನೇರಿ. ನಿಮ್ಮ ಹೆಸರು?
ಹೆಸರ ಬಸಪ್ಪ ಅಪರಾಯ ಮೇಡಿದಾರ ರೀ.
ಬಸಪ್ಪ ಅಪರಾಯ ಮೇಡದಾರ್.
ತಾಲೂಕಾ ಜತ್ ರೀ, ಜಿಲ್ಲಾ ಸಾಂಗ್ಲಿ ರೀ.
ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ.
ಊರು ಕಾಗ್ನೇರಿ.
ಊರು ಕಾಗ್ನೇರಿ. ಹಾಂ, ಎಷ್ಟು ದನ ಅವ್ರಿ ನಿಮ್ಮ ಮನ್ಯಾಗ ಕಿಲಾರಿ ದನಗಳು?
ನಮ್ಮ ಮನ್ಯಾಗ ಈಗ ಸದ್ಯ ಎರಡು ಅದಾವ ರೀ.
ಎರಡು ಕಿಲಾರಿ ದನ ಅದಾವ ರೀ. ಹಾಂ, ಅವು ಯಾವ್ಯಾವ ಅದಾವ ರೀ?
ಇದು ಒಂದು ಪ್ಯೂರ್ ಜಾತಿ ಒಂದು ದೊಡ್ಡ ಮಾಪಿನ ಒಂದು ಆಕಳ ರೀ.
ದೊಡ್ಡ ಮಾಪಿಂದ ಆಕಳ ಐತ್ರಿ.
ಮತ್ತೊಂದು ಬೀಜದ ಹೋರಿ ಅದ ನಮ್ದು.
ಬೀಜದೂರಿ ಐತ್ರಿ. ಹಾಂ ಹಾಂ, ಅದು ಎಷ್ಟಲ್ಲಿ ಐತ್ರಿ ಹೂರಿ?
ಅದು ಕಡೆಯಲ್ನಾಗ ಐತ್ರಿ.
ಕಡೆಲ್ನಾಗ ಐತ್ರಿ. ಆಕಳ?
ಆಕಳ ಆರಲ್ಲಿ ಐತ್ರಿ.
ಆಕಳ ಆರಲ್ಲಿ ಐತ್ರಿ. ಹಾಂ ಹಾಂ, ಆಕಳದಾಗ ಏನು ವಿಶಿಷ್ಟ ಇದ್ರಿ? ಯಾವ ಜಾತಿ ಆಕಳ?
ಆಕಳ ಇದು ಬಿಳಿ ಬರ್ತದೆ ರೀ.
ಹಾಂ.
ಪ್ಯೂರ್ ಜಾತಿ ಒಂದು.
ಪ್ಯೂರ್ ಜಾತಿ ಅಂತ ಬರ್ತೈತಿ.
ಕೊಂಬ್ ಸಣ್ಣ ರೀ.
ಕೊಂಬ್ ಸಣ್ಣ.
ಮಾಪ ಆಕಳ.
ಹಾಂ.
ಮೂದ್ ಚಂದ ರೀ.
ಹಾಂ.
ಕಿವಿ ಸಣ್ಣ.
ಹಾಂ.
ಈ ಥರ ಆಕಳ.
ಆಕಳ ಐತ್ರಿ. ಎಲ್ಲಾದ್ರೂ ಬಹುಮಾನಕ್ಕೆ ಒಯ್ದಿರಿ ಆಕಳಿಗೆ?
ಹಾಂ, ಬಹುಮಾನ ಒಯ್ದೇವಲ್ಲ.
ಹಾಂ, ಎಲ್ಲೆಲ್ಲಿ ಒಯ್ದಿರಿ ಬಹುಮಾನ?
ಬಿಜಾಪುರ ಒಯ್ದೀವಿ ರೀ, ಐಗಿಳಿ ಒಯ್ದೀವಿ ರೀ.
ಹಾಂ.
ಚಡ್ಚನ.
ಚಡಚಣ. ಹಾಂ, ಎಲ್ಲೆಲ್ಲಿ ಏನೇನು ಬಹುಮಾನ ಮಾಡೈತ್ರಿ?
ಬಿಜಾಪುರದಾಗನು ಮಾಡ್ಯದ್ರಿ.
ಹಾಂ.
ಇಂತ ಮೊನ್ನೆ ಐಗಳಿನೂ ತೊಗೊಂಡದ್ರಿ ಪೈಲ.
ಐಗಳಿಗೆ ಪೈಲಮ್ಮ ನಂಬರ್ ಆಗೈತೆ ರೀ.
ಮತ್ತು ರೀ ಚಡ್ಚನು ಆಗ್ಯದ ರೀ.
ಚರ್ಚೆನೂ ಆಗೈತೆ ರೀ.
ಮೂರು ಆಗ್ಯಾವ ರೀ.
ಮೂರು ಕಡೆ ಬಹುಮಾನ ಕೊಯ್ದಿರಿ. ಇನ್ನು ನೆಕ್ಸ್ಟ್ ಎಲ್ಲೆಲ್ಲಿ ಬಹುಮಾನ ಕೊಯ್ಬೇಕಂತ ಮಾಡಿರಿ?
ನಾಳೆ ಇದಕ್ಕೆ ಕತ್ನಳ್ಳಿ ಹೋಗ್ಬೇಕು.
ಕತ್ನಾಳಿ ಬಹುಮಾನಕ್ಕೆ ಹೋಗ್ಬೇಕಂತ ಮಾಡಿರಿ. ಹಾಂ ಹಾಂ. ಏನು ಮಾರಾಟಕ್ಕೆ ಇಡ್ತೀರಿ, ಏನು ಮಾರಾಟಕ್ಕೆ ಮಾಡುದಿಲ್ಲ ರೀ?
ಆಕಳ ರೀ ಕೊಡಲ್ಲ ಆಕಳ.
ಆಕಳ ಮಾರಾಟ ಮಾಡೋದಿಲ್ಲ ರೀ. ಹಾಂ ಹಾಂ. ಏನು ವೈಶಿಷ್ಟ್ಯ ಇದೆ ಆಕಳ ಒಳಗೆ ಮಾರುದಿಲ್ಲ ಅಂದಂಗೆ?
ಆಕಳ
ಕರ ಬೇರೆ ಬಿದ್ರೆ ಲಾಕ್ ಎರಡು ಎರಡು ಲಾಕ್ ಮೂರು ಲಾಕ್ ಹೊರಗಡೆ ಹೊಡ್ತಾರೆ ಹೇಳ.
ಈಗ ಒಂದು ಇದ್ರೊಂದು ಕರ ತಗೋಬೇಕಂತ ನಮ್ಮ ಆಸೆ ರೀ ಎತ್ತಿಂದ.
ಹಾಂ, ಈ ಎತ್ತಿನ ನಂತರ ಇದ್ರದೊಂದು ಕರ ತೆಗಿಬೇಕಂತೇಳಿ ಆಕಳ ಇಟ್ಕೊಂಡ್ರಿ, ಆಸೆ ಐತ್ರಿ ನಿಮ್ಗೆ.
ಒಂದು ಆಸೆ ಅಷ್ಟೇ.
ಹಾಂ ಹಾಂ. ಹೋರಿ ಯಾವ್ಯಾವ ಊರ್ದ್ರಿ ಅದ? ಮೊದ್ಲಿಗೆ ಯಾವ ಊರ್ದಿಂದ ಬಂದೈತಿ?
ಇದು ಹೋರಿ ಪೈಲ ನಮ್ಮ ಸೈಡ್ದವ್ರಿ ರೀ. ನಮ್ದಿಂದ ಆ ಕಡೆ ಇದಕ್ಕೆ ಹೋಯ್ತ್ರಿ, ಪುನಾ ಸೈಡ್ ಬಾವಧನ್.
ಪುನಾ ಸಾಡ್ ಬೌದನ್ಗೆ ಹೋಯ್ತ್ರಿ.
ಹಾಂ.
ಹಾಂ.
ಅಲ್ಲಿಂದ ನಾವು ತಂದೇವ್ರಿ.
ಅಲ್ಲಿಂದ ನೀವು ತಂದಿರಿ. ಎಷ್ಟು ಕೊಟ್ಟು ತಂದಿರಿ ಅದನ್ನು?
ನಾವು ಇದಕ್ಕೆ 1,90,000 ರೂಪಾಯಿ ಕೊಟ್ಟೇವ್ರಿ.
1,90,000 ರೂಪಾಯಿ ಕೊಟ್ರಿ. ಯಾರ ಹತ್ರದಿಂದ ತೊಗೊಂಡ್ರಿ ನೀವು?
ನಾವು ಬಾವಧನ್ ಪೋಪಟ್ ರಾವತ್ ಅದಾರ ರೀ ಬಾವಧನ್ದಾಗ. ಅವ್ರ ತಗಿಂದ ತೊಗೊಂಡೇವ್ರಿ.
ಅವ್ರ ಹತ್ರದಿಂದ ತೊಗೊಂಡಿರಿ. ಹೋರಿ ಎಷ್ಟಲ್ಲ ಐತ್ರಿ ಈಗ?
ಹೋರ್ ಕಡಲ್ನಾಗ ಐತಿ.
ಕಡೆಲ್ಲ ಆಗೈತ್ರಿ. ಏನು ತೊಗೋತೀರಿ ಒಂದು ಆಕಳ ಮ್ಯಾಗ ದರ?
ಒಂದು ಆಕಳಿಗೆ 2,000 ರೂಪಾಯಿ ತೊಗೋತೀವಿ.
2,000 ತೊಗೋತೀರಿ. ದೂರದಿಂದ ಬಂದಿದ್ದು ಆಕಳುಗಳಿಗೆ?
ದೂರಿಂದ ಬಂದವ್ರಿಗೆ ಏನು ನೋಡಿ ತೊಗೋತೀವಿ.
ನೋಡಿ ತೊಗೋತೀರಿ. ಹಾಂ ಹಾಂ. ಅಷ್ಟೊಂದು ವೈಶಿಷ್ಟ್ಯತೆ ರೀ ಏನು ರೀ ಹೋರಿ ಒಳಗೆ?
ಹೋರಿಗೆ ಜಾತಿ ಒಂದದ್ರಿ ಹೋರಿ. ಹೋರಿಗೆ ಕರುಗಳು ಭಾಳ ಚಲೋ ಬಿದ್ದಾವ್ರಿ. ಆಮೇಲೆ ಹೋರಿ ಚಲೋ ಮಾಪ್ ಅದ್ರಿ, ಜಾತಿ ಅದ್ರಿ. ಕ್ಯಾಟಗರಿ ಹೋರಿ ಐತಿ. ಎರಡು ಎರಡು ಸೈಡ್ ಹಿಡಿಬೇಕ್ರಿ ಆ ಪರಿ ಹೋರಿ ಅದು.
ಎಲ್ಲ ಕಡೆ ನಡಿಬೋದು ಆ ಟೈಪ್ ಬಂದ. ಎಷ್ಟು ದೂರದಿಂದ ದನ ಬಂದವ್ರಿ ಅದಕ್ಕೆ?
ಈಗ ಒಂದು 200 ಕಿಲೋಮೀಟರ್ ದನ ಬರ್ತಾವ.
2-3 ದಿನ ಕಿಲೋಮೀಟರ್. ನಿಮ್ಗೆ ಯಾವ್ಯಾವ ಊರ್ದು ಬಂದಾವ್ರಿ?
ಪುನಾ, ಪುಸೆಗಾಂವ್, ಬಾವಧನ್, ಸಾತಾರ ಬಂದಾವ್ರಿ. ಈ ಕಡೆ ನಂದೇಶ್ವರ, ಮಂಗಳವೇಡ, ಇಂಡಿ ಸೈಡ್ ಬರ್ತಾವ್ರಿ.
ಇಂಡಿ ಸೈಡ್.
ಹಾ, ಚಡಚಣ ಇವು ಈ ಕಡೆದೆಲ್ಲ ದನ ಬರ್ತಾವ.
ಎಲ್ಲ ಥರ ದೂರ ದೂರ ದನ ಬಂದು ಕಟ್ಟ್ಯಾವ್ರಿ.
ಕೆಳಗ ತಾಂಬಾ ರೀ.
ತಾಂಬಾ.
ಹಾ, ಈ ಸೈಡ್ ಎಲ್ಲ ದನ ಬರ್ತಾವ.
ಹತ್ತರ್ಗ.
ಹತ್ತರ್ಗ ಅದೆಲ್ಲ ಬರ್ತಾವ.
ಎಲ್ಲ ಕಡೆ ಯಂತ್ರ ದನ ಬಂದು ಕಟ್ಸ್ಕೊಂಡು ಹೋಗ್ಯಾವ್ರಿ. ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
ಮೊಬೈಲ್ ನಂಬರ್ 93 ರೀ.
93.
222.
222.
8.
8.
5423.
5423. ಹಾಂ, ನಿಮ್ಮ ಹೆಸರ, ಜಿಲ್ಲಾ, ತಾಲೂಕು ಹೇಳ್ರಿ.
ಪಪ್ಪನ ಹೆಸರು ರೀ ಬಸಪ್ಪ ಅಪರಾಯ ಮೇಡೆದಾರ್. ತಾಲೂಕು ಜತ್, ಜಿಲ್ಲಾ ಸಾಂಗ್ಲಿ. ನನ್ನ ಹೆಸರು ರೀ ಧರ್ಮನ ಬಸಪ್ಪ ಮೇಡೆದಾರ್.
ಹಾಂ, ಊರ?
ಊರು ಕಾಗ್ನೇರಿ.
ಕಾಗ್ನೇರಿ. ಇನ್ನೊಂದು ಸಲ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Mobile number 93222.
222.
85423.
ಸರಿ, ಧನ್ಯವಾದಗಳು ಅಣ್ಣ.
ನಮಸ್ಕಾರ.